ಎಲ್ರಿಗೂ ನಮಸ್ಕಾರ.
ನಮಸ್ತೆ.
ನಾವು ನಿಮ್ಮ ಶಂಕರ ಗೌರಿ.
ಕೌಸ್ತುಭ ಹಾಗೂ ಯಶವಂತ್.
ಗೌರಿ ಶಂಕರ, ನಿಮ್ಮಿಬ್ಬರ ಪಾತ್ರದ ಬಗ್ಗೆ ತಿಳಿಸಿ.
ನನ್ನ ಪಾತ್ರ ಬಂದು ಸಿಕ್ಕಾಪಟ್ಟೆ ಒರಟು, ಯಾರ ಮಾತು ಕೇಳೋ ಅಂತ ಪರ್ಸ್ನಾಲಿಟಿ ಅಲ್ಲ. ಅಂದರೆ ಅಪ್ಪ ಅಮ್ಮ ಯಾರ ಮಾತು ಕೇಳಲ್ಲ. ಆದರೆ ಇವನಿಗೆ ಗೌರಿ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ, ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಹೇಗಾದ್ರೂ ಮಾಡಿ ಅವಳನ್ನು ಪಡ್ಕೋಬೇಕು ಅನ್ನೋ ಒಂದು ಪಾತ್ರ.
ಗೌರಿ ಎಜುಕೇಟೆಡ್, ಸೊ ಬೆಂಗಳೂರಲ್ಲಿ ಓದಿ ಹಾಸನಕ್ಕೆ ಬಂದಿರ್ತಾಳೆ. ಶಂಕರ ಯಾರು ಅಂತಾನೆ ಗೊತ್ತಿರಲ್ಲ. ಹಾಸನಕ್ಕೆ ಬಂದಾಗ ಅಪ್ಪ ಅಮ್ಮನ್ನ ಅವ್ರ ರೆಸ್ಪೆಕ್ಟ್ ಕೊಟ್ಟು ಅವ್ರ ಮಾತು ಕೇಳಿ ಇನ್ನೊಬ್ಬನ ಜೊತೆ ಮದ್ವೆ ಆಗ್ಬೇಕು ಅಂತ ಎಂಗೇಜ್ಮೆಂಟ್ ಆಗಿರುತ್ತೆ. ಅಲ್ಲಿ ಸಡನ್ ಆಗಿ ಶಂಕರ ಬಂದು ನಾನ್ ನಿನ್ನನ್ನು ಇಷ್ಟಪಡ್ತಿದ್ದೀನಿ, ನೀನ್ ಮದ್ವೆ ಆಗ್ಬೇಕು ಅಂತ ಹೇಳಿದಾಗ ಅಪ್ಪ ಅಮ್ಮಂಗೋಸ್ಕರ ಫ್ಯಾಮಿಲಿಗೋಸ್ಕರ ಅವಳು ಏನೇನೆಲ್ಲ ಮಾಡ್ತಾಳೆ ಅನ್ನೋದು ಗೌರಿ ಕ್ಯಾರೆಕ್ಟರ್ ತೋರ್ಸುತ್ತೆ.
ಈ ಹಿಂದೆ ನೀವು ಮಾಡಿರೋ ಪಾತ್ರಕ್ಕೂ ಈಗ ಮಾಡ್ತಿರೋ ಪಾತ್ರಕ್ಕೂ ಎಷ್ಟು ಚಾಲೆಂಜಸ್ ಇವೆ?
ನಾನು ತುಂಬ ತುಂಬ ಸೈಲೆಂಟು, ತುಂಬ ಡೀಸೆಂಟು, ತುಂಬ ಸೊಫೆಸ್ಟಿಕೇಟೆಡ್ ಈ ಥರ ಪಾತ್ರಗಳನ್ನೇ ಮಾಡಿರೋದು. ಯಾವತ್ತೂ ಈ ಥರ ಒರಟಾಗಿ ಮಾತಾಡೋದು ಅಥವಾ ಈ ನಮ್ಮ ಹಳ್ಳಿ ಭಾಷೆಯಲ್ಲಿ ಮಾತಾಡ್ತಾ ಇರೋದು ಇದೆಲ್ಲ ಸ್ವಲ್ಪ ಹೊಸದು ನನಗೆ. ಇನಿಷಿಯಲಿ ಹೌದು ಸ್ವಲ್ಪ ಒದ್ದಾಡಿದೆ, ಅಂದರೆ ಹೇಗೆ ಫಾರ್ಮ್ ಮಾಡ್ಕೋಬೇಕು, ಹೇಗೆ ಕೂರಿಸ್ಬೇಕು ಅನ್ನೋದೆಲ್ಲ ತುಂಬ ಇದಿತ್ತು. ಬಟ್ ಅಷ್ಟೇ ಹಠ ಇತ್ತು ನನಗೆ, ಈ ಪಾತ್ರ ನಾನು ತುಂಬ ಚೆನ್ನಾಗಿ ನಿರ್ವಹಿಸಬೇಕು, ಇದಕ್ಕೆ ನಂದು ಅನ್ನೋದು ಏನಾದರೂ ಕೊಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು. ತುಂಬ ವರ್ಕ್ ಮಾಡಿದೆ ಅದ್ರ ಮೇಲೆ. ಸೊ ಇವಾಗ ನನಗೊಂದು ಕಾನ್ಫಿಡೆನ್ಸ್ ಬಂದಿದೆ, ನಾನು ಈ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಬೆಟರಾಗಿ ಮಾಡ್ತೀನಿ, ಇನ್ನೂ ಕಲ್ತ್ಕೋತೀನಿ, ಇನ್ನೂ ಕಲಿತೀನಿ ಅನ್ನೋ ಇದನ್ನ ನಾನು ಇಟ್ಕೊಂಡಿದ್ದೀನಿ.
ನಾನು ಹಿಂದೆ ಮಾಡಿರೋ ಪಾತ್ರಕ್ಕೂ ಇವಾಗ ಮಾಡ್ತಿರೋ ಪಾತ್ರಕ್ಕೂ ತುಂಬಾ ವ್ಯತ್ಯಾಸ ಏನಿಲ್ಲ. ಸ್ವಲ್ಪ ಮೈಲ್ಡ್ ಡಿಫ್ರೆನ್ಸಸ್ ಇದೆ ಅಷ್ಟೇ. ಅಂದ್ರೆ ಅಲ್ಲಿ ಎಜುಕೇಟೆಡ್ ಆಗಿರ್ಲಿಲ್ಲ, ಇಲ್ಲಿ ಎಜುಕೇಟೆಡ್ ಆಗಿದ್ದೀನಿ ಈ ತರ. ಅಂದ್ರೆ ಅಲ್ಲೂ ಧೈರ್ಯ ಇತ್ತು, ಇಲ್ಲೂ ಧೈರ್ಯ ಇದೆ. ಸೊ ತುಂಬಾ ಡಿಫ್ರೆನ್ಸ್ ಅಂತ ಏನಿಲ್ಲ, ಸ್ಟೋರಿ ಡಿಫ್ರೆಂಟ್ ಆಗಿದೆ ಅಷ್ಟೆ.
ಕಥೆಯಲ್ಲಿ ಅವನು ಬೆಂಕಿ, ಇವಳು ಬಿರುಗಾಳಿ. ಹಾಗಿದ್ರೆ ಸೆಟ್ಟಲ್ ಯಾರ್ಯಾರು ಏನೇನು?
ಬೆಂಕಿ ಬಿರುಗಾಳಿ ಅಷ್ಟೇ ಇದ್ರೂ ಬೆಂಕಿನೂ ಕೌಸ್ತುಭಾನೆ, ಬಿರುಗಾಳಿನೂ ಕೌಸ್ತುಭಾನೆ.
ಪ್ರತಿಯೊಬ್ಬರ ಬಾಳಲ್ಲೂ ಮದುವೆ ಅನ್ನೋದು ಎಷ್ಟು ಮುಖ್ಯ?
ನಾನು ಹೇಳ್ಬಿಡ್ತೀನಿ ಇವಾಗ. ಮದ್ವೆ ಅನ್ನೋದು ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಸೊ ನಮ್ಮ ಅಪ್ಪ ಅಮ್ಮನ್ ನೋಡಿದಾಗ ಈ ತರ, ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮನ್ನ ಬೆಳೆಸಿದ್ದಾಗ್ಲಿ ನಮ್ಮನ್ನ ಸಾಕಿದ್ದಾಗ್ಲಿ ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಓ ಚಿಕ್ಕ ವಯಸ್ಸಲ್ಲಿ ನಾವು ಅವ್ರನ್ನ ಎಷ್ಟೇ ಬೈಕೋಬಹುದು, ಬಟ್ ಇವಾಗ ಅನ್ಸುತ್ತೆ ಏನೋ ನಮ್ಮ ಅಮ್ಮನ ತರ ಹೆಂಡತಿ ನನ್ಗೆ ಬರ್ಬೇಕು, ಅಥವಾ ಹೆಣ್ಮಕ್ಳಿಗೆ ಅವ್ರ ಅಪ್ಪನ ತರ ಗಂಡ ಬರ್ಬೇಕು. ಸೊ ಈ ಒಂದು ರಿಲೇಶನ್ಶಿಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ.
ನಾನು ಆ್ಯಕ್ಚುಲಿ ಯಶವಂತ್ ಹೇಳಿದ್ನ ಒಪ್ಕೋತೀನಿ. ಅಲಾಂಗ್ ವಿತ್ that ನನಗೆ ಇನ್ನೊಂದು ಏನು ಅನ್ಸುತ್ತೆ ಅಂದರೆ, ಒಂದು ಸಂಗಾತಿ ಅಂದರೆ ನಮಗೆ ಒಂದು ಎಮೋಷ್ನಲ್ ಸಪೋರ್ಟ್ಗೆ ಒಬ್ರು ಇರ್ತಾರೆ. ಅಂದರೆ ಮದುವೆ ಆದಾಗ ನಾನು ಹೇಳ್ತಾ ಇರೋದು. So that is very important. ಎಲ್ಲ ವಿಷಯಕ್ಕೂ ಓಕೆ ನಂಗೆ ಒಬ್ರು ಇದ್ದಾರೆ, ಆ feeling is very different. And right ಪರ್ಸನ್ನ choose ಮಾಡಬೇಕು, ಆಗ ಎವ್ರಿಥಿಂಗ್ will be right.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.